ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಯಳಂದೂರು ತಾಲೂಕಿನ ಕಾಡಂಚಿನ ಗ್ರಾಮವಾದ ಯರಗಂಬಳ್ಳಿ ಸಮೀಪ ಚಿರತೆ ದಾಳಿಯಿಂದ ಹಸುವೊಂದು ಮೃತಪಟ್ಟಿದೆ. ಯರಗಂಬಳ್ಳಿಯ ನಾಗನಾಯಕ ಎಂಬುವವರು ಬಿಳಿಗಿರಿ ರಂಗನ ಬೆಟ್ಟ ಹುಲಿ ಸಂರಕ್ಷಿತ ಅರಣ್ಯದ ಅಂಚಿನಲ್ಲಿರುವ ತಮ್ಮ ಜಮೀನಿನ ಕೊಟ್ಟಿಗೆಯಲ್ಲಿ ಹಸುವನ್ನ ಕಟ್ಟಿಹಾಕಿದ್ರು. ಭಾನುವಾರ ಬೆಳಗಿನ ಜಾವ ಚಿರತೆ ಹಸುವನ್ನ ಎಳೆದೊಯ್ದು ತಿಂದು ಹಾಕಿದೆ. ಈ ವಿಚಾರವಾಗಿ ರೈತರು ಹಾಗೂ ಮಾಲೀಕರು ಹರೀಶ್ ನಾಗನಾಯಕ್ ಅವರು ಘಟನೆ ವಿವರವನ್ನ ಮಾಧ್ಯಮದವರೊಂದಿಗೆ ಹಂಚಿಕೊಂಡಿದ್ದಾರೆ. ಯಳಂದೂರು ವಲಯ ಅರಣ್ಯಾಧಿಕಾರಿ ನಾಗೇಂದ್ರ ನಾಯಕ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಮರಣೋತ್ತರ ಪರೀಕ್ಷೆ ಮಾಡಿಸಿ ಸಂಬಂಧಪಟ್ಟ ರೈತರಿಗೆ ಅರಣ್ಯ ಇಲಾಖೆಯಿಂದ ಪರಿಹಾರ ನೀಡಲಾಗುವುದು ಎಂದು ತಿಳಿಸಿದ್ದಾರೆ. ವರದಿಗಾರ Manikanta Nayak, Karnataka power T V news, Yelandur.
ಹಸಿರು ಸೇನೆ ಅಧ್ಯಕ್ಷರು, ಯಳಂದೂರು ತಾಲೂಕು. ಇವತ್ತು ಏನು ಇವತ್ತು ಅರಣ್ಯ ಇಲಾಖೆ ನಿರ್ಲಕ್ಷ್ಯದಿಂದ ಇವತ್ತು ರೈತರು ಹಸು ಬೆಳಿಗ್ಗೆ ಸಾಯಂಕಾಲ ರಾತ್ರಿ ನಿದ್ದೆ ಮಸ್ತಲ್ಲಿ ಮಲಗಿದ್ರು ಕೂಡ ಪಾಪ ಗೊತ್ತಾಗಿಲ್ಲ. ಅವರು ತುಂಬ ಬಡವರು ರೈತರು. ಅವರು ಅವ್ರ ಹಸುನ ಕಾಡು ಪ್ರಾಣಿ ಬಂದು ಹಾವಳಿ ಮಾಡಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಯಾರು ಇದ್ರ ಬಗ್ಗೆ ತಂದಿಲ್ಲ. ಯಾರೋ ಪಾಪ ಕಳಿಸಿದ್ರು ಅವರು. ಅವ್ರು ಏನು ಮಾಡೋಕ್ಕಾಗತ್ತೆ? ಅವರು ಎ ಸಿ ಪಿ ಅವರು ಸಂಬಂಧಪಟ್ಟ ಏನು ಯಾರು ಬರಬೇಕು ಅವ್ರು ಬಂದು ಮಾಜರ್ ಮಾಡಿ ರೈತರ ತಕ್ಕಂತೆ ಏನು ಬರಬೇಕು ಪರಿಹಾರ ಕೊಡಬೇಕು. ಇಪ್ಪತ್ತು ಸಾವಿರ ಕೊಡ್ತೀವಿ ನಾವು, ಅವ್ರು ಇಪ್ಪತ್ತು ಸಾವಿರ ನಾವು ಹೇಳ್ದೆ ಇವ್ರು ಕೇಳಬೇಕು. ರೈತರಿಗೆ ಹಸ ತಗೊಳಕ್ಕೆ ಕೊಟ್ಬಿಟ್ರೆ ಇಪ್ಪತ್ತು ಸಾವಿರ ಕೊಟ್ಟು ತಗೊಳ್ಬಿಟ್ಟು ನಮ್ಗೆ ಹಸನ. ನಮ್ಗೆ ಇವತ್ತು ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಡಲ್ಲ ಅಂದರೆ ನಾವು ಹಸು ತಗೊಂಬಂದು ಇಲಾಖೆ ಮುಂದೆ ಹಾಕೊಂಡು ನಾವು ಧರಣಿ ಮಾಡ್ತೀವಿ. ಏನು ಇವೇ ಜವಾಬ್ದಾರಿ ಥರ ಬಿಟ್ಬಿಟ್ಟು ದಯಮಾಡಿ ಯಾರೇ ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲಿ ಹಸುಗೆ ಏನು ಬೆಲೆ ಬೆಲೆ ಆಗುತ್ತೆ ಅದನ್ನು ಕಟ್ಬಿಟ್ಟು ಹಸುನ ಮಾಜರ್ ಮಾಡಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ ಕೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ರಂಗಸ್ವಾಮಿ ನಾಯ್ಕ ಅಂತ, ಯರಗಂಬಳ್ಳಿಯವರು. ಮತ್ತು ನಮ್ಮ ಕಬ್ಬಿನ ಗದ್ದ ಪಕ್ಕದಲ್ಲಿಯೇ ರಾತ್ರಿ ಚಿರತೆ ಬಂದು ಕಟ್ಟಾಕಿರೋ ಪ್ಲಾಟ್ಲಿ ಹಸನ ತಗೊಂಡೋಗಿ ಕೆಡ್ದು ಅದನ್ನು ರಕ್ತನೆಲ್ಲ ಕುಡಿದು ಹೊಟ್ಟೆನೆಲ್ಲ ಬಗ್ದು ಹೀನಾಯವಾಗಿ ಚಿತ್ರಹಿಂಸೆ ಕೊಟ್ಟು ಸಾಯಿಸದ. ಬೆಳಗ್ಗೆ ಬಂದವರು ಅವರು ಏನೂ ಮಾಡಿಲ್ಲ. ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂತಾರೆ. ಹಸುಲೀಗ ಒಂದು ಸಂಸಾರ ಜೀವನ ಮಾಡ್ಕೊಂಡು ಹೋಯ್ತಿತ್ತು, ಮಕ್ಕಳು ಸಾಕೊಂಡು ಹೋಯ್ತಿದ್ರು. ಜಿನ್ಕ ಹತ್ತು ಲೀಟ್ರ್ ಹಾಲು ಬೆಳಿಗ್ಗೆ ಸಾಯಂಕಾಲ ಅದಲ್ಲೇ ಜೀವನ ಮಾಡ್ತಿದ್ದವರು. ಇಪ್ಪತ್ತೈದು ಸಾವಿರ ತಗೊಂಡು ಏನು ಮಾಡೋಕ್ಕಾಯ್ತ? ಸರಿಯಾದ ಪರಿಹಾರ ಕೊಡಬೇಕು ಹಸುಗ.
ಒಂದು ಲಕ್ಷ ರೂಪಾಯಿ ಕೊಡಬೇಕು. ಅದಕ್ಕೆ ನಾವು ಕೊಡಲಿಲ್ಲ ಅಂದರೆ ನಾವು ರೈತರ ಸಂಘದವರು ಹೋರಾಟ ಮಾಡ್ತೀವಿ. ಈಗ ಡಾಕ್ಟ್ರಿಗೆ ಹೇಳಿದ್ರೆ ನಾ ಮಾಡ್ತೀನಿ ಬಿಡ್ರಿ ಅಂತನ, ಎಲ್ಲೇ ಮನ್ಗರ ಎ ಸಿ ಎಫ್ ಎಲ್ಲೇ ಅವ್ರಿಗೆ ಕೊಡ್ತೀವಿ ನಾವು ಪರಿಹಾರವ ಅಂತಾರ. ಏನು ಮಾಡೋದು? ಯಾವ ಭರವಸೆ ಕೊಟ್ಟು ಇವ್ರಿಗೆ? ನಾವು ಇಲ್ಲಿ ಮಧ್ಯಾಹ್ನದಲ್ಲೇ ಡಪ್ಪನ್ ಮಾಡೋ ಜೆ ಸಿ ಬಿ ತಂದಿದ್ರು, ಅದು ಆಗಲ್ಲ ಅಂತ ಕಳಿಸಿದ್ದೀವಿ. ನೀವು ಸೂಕ್ತ ಬಂದು ಪ್ಲಾಟ್ಲೆ ಅದು ಇನ್ಸ್ಪೆಕ್ಷನ್ ಮಾಡಿ ಸರಿಯಾದ ಕ್ರಮ ತಗೊಂಡು ಅವ್ರಿಗೆ ರೈತರಿಗೆ ಪರಿಹಾರ ಕೊಡ್ಸೋ ದಾರಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ.
ನನ್ನ ಯರಗಂಬಳ್ಳಿ ಗ್ರಾಮ, ತಾಲೂಕು ಚಾಮರಾಜನಗರ ಜಿಲ್ಲೆ. ಯರಗಂಬಳ್ಳಿ ಗ್ರಾಮದಲ್ಲಿ ನಮ್ಮ ಜಮೀನಿದೆ, ದಾಸನುಡಿ ಗಂಗೋಡಿಗೆ ಹೋಗೋ ರೋಡಲ್ಲಿ. ನಮ್ಮ ತಂದೆ ಬಂದು ಹಾಕ್ಬಿಟ್ಟು ಮಲಗಿ ಬೆಳಿಗ್ಗೆ ನಾಲ್ಕು ಐದು ಗಂಟೆ ಆಯ್ತು ಹಾಲು ಕರೆಯಕ್ಕೆ ಹುಡುಕ್ದಾಗ ಹಸುನ ಆಗಿತ್ತು. ಸಹ ಯಾಕೆ ಕಾಣ್ಬಿಟ್ಟು ಹುಡುಕ್ತಾ ಅಜ್ಜಿ ಮತ್ತೆ ಎಲ್ಲ ಪ್ರತಿಯೊಂದು ಕಾಣ್ತಾ ಎಲ್ಲೋ ಇದಕ್ಕೊಂದ್ಬಿಟ್ಟು ಕಾಡು ಪ್ರಾಣಿ ಬಿರ್ತ ಮಾಡಿದೆ ನಮ್ಮ ಹಸು. ಅವರು ಅರಣ್ಯ ಇಲಾಖೆದವ್ರು ಕ ಇನ್ಫಾರ್ಮೇಶನ್ ಕೊಟ್ಟು ನಾವು ಆದ ತಕ್ಷಣ ಅವರು ಫುಡ್ ತಕ್ಷಣ ಬಂದು ಫಾರೆಸ್ಟ್ರು ಬಂದರು. ಬಂದು ನಿಮ್ಗೆ ಒಂದು ಹತ್ತು ಸಾವಿರ ಕೊಡ್ತೀವಿ, ಇಪ್ಪತ್ತು ಸಾವಿರ ಕೊಡ್ತೀವಿ, ಆ ಡಪ್ಪನ್ ಮಾಡ್ಬಿಡಿ, ಇಲ್ಲ ಜೆ ಸಿ ಬಿ ಕರೆಸ್ತೀವಿ, ಅದು ಮಾಡ್ತೀವಿ ಅಂತಂದರು. ನಾವು ಇಲ್ಲಪ್ಪ, ನಾವು ವಾರಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಂಗೆ ಸಂಪಾದನೆ ಮಾಡ್ತೀವಿ, ಬೆಳಿಗ್ಗೆ ಐದು ಲೀಟ್ರ್ ಸಾಯಂಕಾಲ ಐದು ಲೀಟ್ರ್ ಹಾಲು ಹಾಕೊಂಡು ನಮ್ಮ ಜೀವನ ಮಾಡೋಕೆ ದಾರಿ ಇಲ್ಲ ಅಂತ ಅಂದ್ಬಿಟ್ಟು ನಮ್ಮ ತಂದೆ ಹೇಳಿದ್ರು ಕೂಡ ಇಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಹೋದರು. ಪುನಃ ಡಾಕ್ಟ್ರಿಗೆ ಸುಧಾ ಫೋನ್ ಮಾಡಿದ್ರು. ಡಾಕ್ಟ್ರ್ ಇವತ್ತು ಭಾನುವಾರ ಅಂತ ಅಂದ್ಬಿಟ್ಟು ನಾವು ಪೋಸ್ಟ್ ಮಾರ್ಟಮ್ ನಾನು ಬರೆದು ಬಿಡ್ತೀನಿ, ನೀವು ಮಾಡಿ, ನೀವು ಏನೋ ಮಾಡಿ ಅಂತ ಅಂದ್ಬಿಟ್ಟು ಹೋದರು. ಒಬ್ಬರು ಬಂದು ಕೇರ್ಲೆಸ್ ಮಾಡ್ತಾರೆ ಅರಣ್ಯ ಇಲಾಖೆಯವರು. ಸುಮಾರು ಬೆಳೆ ಎಷ್ಟೋ ರೈತರದು ಹಾನಿ ಆಯ್ತಾ ಇದೆ ಇವರಿಂದ ಅಡಿ. ನಾವು ಆಫ್ಟರ್ ಆಲ್ ಹೋಗಿ ನಾವು ಅವ್ರ ಬಾರ್ಡ್ಗೆ ಏನಾದ್ರು ಕೈ ಹಾಕ್ಬಿಟ್ರೆ ನಮ್ಮ ಸುಮ್ಮನೆ ಬಿಡ್ತಾರ ರೈತರನ್ನ? ಒಂದು ಒಂದು ಮರ ಬುಂಡ್ ಮುಟ್ಟಿದ್ರು ಬಿಡ್ತಾರ? ಕಾಡು ಪ್ರಾಣಿ ಅದೇ ಚಿರತೆ, ನಮ್ಮ ಚಿರತೆ ಸಹ ನಮ್ಮನ್ ಬಿಡ್ತೀರಾ? ಇವಾಗ ಬಂದು ಅದನ್ನ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಅದು ಜೀವನ ಮಾಡಕ ಹೋಗಿದೆ ಕಡು ಬಡವ್ರಿಗಾಗಿ. ಈ ರೀತಿ ಆದಾಗ ಏನು ಅದು ಇದು ಏನು ಮಾಡ್ತಾ ಇದಾರೆ, ಯಾವ ಥರ ಕಾಯ್ತಾ ಇದಾರೆ ಅವರು? ಅವರ ಇಲಾಖೆಗೆ ಹೋಗಿ ನಾವು ಏನಾದ್ರು ಮಾತಾಡಿದ್ರ ಇಲ್ಲ ಆಗಲ್ಲ ಬಂದಿದೆ ನಮ್ಮ ಇದು ಅಂತಾರ. ಯಾವ ರೀತಿ ಇದು ಮಾಡ್ತಾ ಇದಾರೆ? ಒಂದು ಈಗ ಇಷ್ಟೊತ್ತಾಗಿದೆ ನೈಟು, ಯಾವ್ದು ಕೂಡ ಬಂದು ಅವ್ರು ಏನೇ ಎತ್ತಲ ಅಂದ್ಬಿಟ್ಟು ಗಮನಿಸಿಲ್ಲ. ಅವ್ರು ಬಂದು ಇಲ್ಲೇ ಇದೆ ಚಿತ್ರ ಚಿರತೆ ಅಂದ್ರು ಕೂಡ ಇದು ಮಾತಾಡ್ತಾ ಇಲ್ಲ ಅವರು. ಅದರಿಂದ ನಮ್ಗೆ ಪರಿಹಾರ ಕೊಡಿಸಿ ಒಂದೊಂದು ರೂಪಾಯಿ ಇದು ಮಾಡಿ ಕೊಡ್ಬೇಕು ನಮ್ಮಲ್ಲಿ ಅವರಲ್ಲಿ ಮನವಿ ಎಲ್ಲ.